ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಆತನ ಸಮಾಧಿ ಹಿಂದೆ ಬಿದ್ದಿರೋದೇಕೆ Israel? ಅರವತ್ತು ವರ್ಷಗಳಿಂದ ಯಹೂದಿಗಳ ಹುಡುಕಾಟ. Syria ನೆಲದಲ್ಲಿ ನಿಜಕ್ಕೂ ನಡೀತಾ ಇರೋದೇನು? ನಮಸ್ಕಾರ ಸ್ನೇಹಿತರೆ, ಅದನ್ನು ತಪಸ್ಸು ಅಂತಿರೋ, ಹುಚ್ಚುತನ ಅಂತಿರೋ, ಛಲ ಅಂತಿರೋ ಅಥವಾ ಅದೇ Israel ನ ಹುಟ್ಟುಗುಣ ಅಂತಿರೋ ನಮಗೆ ಬಿಟ್ಟಿದ್ದು. ಆದರೆ ಒಂದರ ಮೇಲೊಂದು ಸಮರ ಸಂಘರ್ಷಗಳ ನಡುವೆ Israel ಸೀಕ್ರೆಟ್ ಆಗಿ ಇನ್ನೊಂದು ಕಾರ್ಯಾಚರಣೆ ಶುರು ಮಾಡಿದೆ. ಹಾಗಂತ ಅದೇನು ಇರಾನ್ ಮೇಲೆ ಏರ್ ಸ್ಟ್ರೈಕೋ, ಹಮಾಸ್ ವಿರುದ್ಧ ಸುರಂಗದ ಕಾರ್ಯಾಚರಣೆನೂ ಅಲ್ಲ. ಈ ಬಾರಿ Israel ಇಡೀ Syria ದಾದ್ಯಂತ ಸ್ಕ್ಯಾನ್ ಮಾಡಿ ಒಂದು ಸಮಾಧಿ ಹುಡುಕ್ತಾ ಇದೆ. ಎಸ್, ಆ ಒಂದು ಆ ಒಬ್ಬ ವ್ಯಕ್ತಿಯ ಸಮಾಧಿಗಾಗಿ Israel ಈಗ ಮೈಯೆಲ್ಲ ಕಣ್ಣು ಮಾಡಿಕೊಂಡು ಹುಡುಕಾಡ್ತಿದೆ. ಶತ್ರು ನೆಲದಲ್ಲಿ ನಿಂತು ಆತನ ಸಮಾಧಿ ಕಂಡ್ರೆ ಹೇಳಿ ಪ್ಲೀಸ್ ಅಂತ ಅಂಗಲಾಚ್ತಾ ಇದೆ. ಎಲ್ಲ ಕಡೆ ಅಗದು ನೋಡ್ತಾ ಇದೆ, ಹಳೆಯ ದಾಖಲೆಗಳನ್ನು ಕೆದಕ್ತಾ ಇದೆ. Israel ನ ಸಾಕಷ್ಟು ಪಡೆಗಳು ಓಡಾಡ್ತಿದ್ದಾರೆ Syria ದಾದ್ಯಂತ. ಹಾಗಿದ್ರೆ Israel ಹುಡುಕ್ತಿರೋ ಆ ಸಮಾಧಿ ಯಾವುದು? ಅದರಿಂದ Israel ಏನು ಸಾಧಿಸೋಕೆ ಹೊರಟಿದೆ? ಬರ್ತಿ ಆರು ದಶಕಗಳಿಂದ ಆತನ ಸಮಾಧಿಗಾಗಿ Israel ಚಾತಕ ಪಕ್ಷಿಯಂತೆ ಕಾಯ್ತಿರುವುದು ಯಾಕೆ? ಬನ್ನಿ Israel ನ ರೋಚಕ ಮನ ಮಿಡಿಯೋ ಸ್ಟೋರಿಯನ್ನ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಯಾವ ಇಸ್ವಿ ಎರಡು ಸಾವಿರದ ಇಪ್ಪತ್ತೈದು. ಈ ಸಮಾಧಿ ಕಥೆ ಅರ್ಥ ಆಗಬೇಕು ಅಂದರೆ ಸರಿಯಾಗಿ ಅರವತ್ತು ವರ್ಷಗಳ ಹಿಂದಕ್ಕೆ ಸಾವಿರದ ಒಂಬೈನೂರ ಅರವತ್ತೈದರ ಕಾಲಕ್ಕೆ ಹೋಗಬೇಕು. Israel ಇಗೆ ಈ ವರ್ಷವನ್ನ ಅವಮಾನದ ವರ್ಷ ಅಂದರೆ ತಪ್ಪಾಗಲ್ಲ. ಆ ವರ್ಷ ತನ್ನ ಅತಿ ಪ್ರಮುಖ, ತನ್ನ ಕೀರ್ತಿ ಕಲಶದಂತಿದ್ದ ವ್ಯಕ್ತಿಯನ್ನ Israel ಕಳ್ಕೊಂಡಿತ್ತು. Mossad ನಾಯಕನಾಗಿ Syria ಸರ್ಕಾರವನ್ನೇ ದಂಗುಬಡಿಸಿದ ಬಳಿಕ ಅದೇ Syria ದಿಂದ ಹತ್ಯೆಗೀಡಾದ್ರು ಅವರು. ಇಷ್ಟು ಹೇಳಿದ ಕೂಡಲೇ ತುಂಬ ಜನಕ್ಕೆ ಗೊತ್ತಿರುತ್ತೆ, ನಾವು ಮಾತನಾಡ್ತಿರೋದು Israeli spy legend Eli Cohen ಬಗ್ಗೆ ಅಂತ. ಅವರ ಸಮಾಧಿಯನ್ನು Israel ಹುಡುಕ್ತಾ ಇದೆ ಅಂತ. ಅರೆ, ಈಗ ಯಾಕೆ ಅವರ ಸಮಾಧಿ ಹುಡುಕ್ತಿದ್ದಾರೆ ಅಂತ ನಿಮಗೆ ಪ್ರಶ್ನೆ ಮಾಡ್ಬೋದು. ಅದಕ್ಕೆ ಸಾಕಷ್ಟು ಕಾರಣ ಇದೆ. ಅದಕ್ಕೂ ಮೊದಲು ಅವರ ಸಮಾಧಿ ಏನಾಯಿತು ಅನ್ನೋದ್ರ ಬಗ್ಗೆ ಹೇಳ್ಬಿಡ್ತೀವಿ. ಸ್ನೇಹಿತರೆ, Eli Cohen ಬಗ್ಗೆ ನಿಮಗೆ ಸಾಕಷ್ಟು ಹಿಂದೆನೆ ನಾವು ಮಾಹಿತಿ ಕೊಟ್ಟಿದ್ವಿ. ಈಜಿಪ್ಟ್ನಲ್ಲಿ ಹುಟ್ಟಿ Israel ಗೆ ಬಂದ ಈ ಮನುಷ್ಯ ಬಳಿಕ Mossad ನ ಸ್ಪೈ ಆದರು. ಕಮಾಲ್ ಅಮೀನ್ ತಾಬೆತ್ ಹೆಸರಲ್ಲಿ Syria ಸೇರ್ಕೊಂಡ್ರು. ಹಂತ ಹಂತವಾಗಿ ಅಲ್ಲಿನ ಆಡಳಿತ ವ್ಯವಸ್ಥೆಯಲ್ಲಿ ಫ್ರೆಂಡ್ಶಿಪ್ ಎಲ್ಲ ಮಾಡಿಕೊಂಡು ಸ್ಥಾನಗಟ್ಟಿ ಮಾಡಿಕೊಂಡ್ರು. ಕೊನೆಗೊಂದಿನ ಶತ್ರು ರಾಷ್ಟ್ರದ ರಕ್ಷಣಾ ಮಂತ್ರಿ ಆಗೋ ತನಕ ಬೆಳೆದಿದ್ರು. Syria ದ ಡಿಫೆನ್ಸ್ ಮಿನಿಸ್ಟರ್ ಆಗ್ಲಿಕ್ಕೆ ಹೊರಟು ಬಿಟ್ಟಿದ್ರು. ನೇಮಕ ಮಾಡೋಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಸಿರಿಯನ್ಸ್. ಆದರೆ ಕಡೇ ಗಳಿಗೆಯಲ್ಲಿ ಜಸ್ಟ್ ಸ್ವಲ್ಪ ಹೊತ್ತಿನ ಮುಂಚೆ ಆತ Mossad ಏಜೆಂಟ್ ಅನ್ನೋದು ಗೊತ್ತಾಗ್ಬಿಡ್ತು.
Syria ಅವ್ರನ್ನ ಪಬ್ಲಿಕ್ ಆಗಿ ಗಲ್ಲಿಗೇರಿಸ್ತು. ಆದರೆ ಇವರ ದೇಹವನ್ನು ಇಸ್ರೇಲಿಗೆ ಕೊಡೋದಿಲ್ಲ. ಯಾಕೆ ಕೊಡಲಿಲ್ಲ ಅನ್ನೋ ಪ್ರಶ್ನೆಗೆ ಹೊಸ್ತೇನು ಉತ್ತರ ಅಲ್ಲ, Syria ಗೆ ಆಗಿದ್ದ ಅವಮಾನ. ತಮ್ಮ ದೇಶವನ್ನೇ ಅಲುಗಾಡಿಸಿ ಒಬ್ಬ ಶತ್ರು ರಾಷ್ಟ್ರದ ಸ್ಪೈ ಬಂದು ಡಿಫೆನ್ಸ್ ಮಿನಿಸ್ಟರ್ ಆಗೋ ಮಟ್ಟಿಗೆ ಬೆಳಿತಾನೆ ಅಂತ ಹೇಳಿದ್ರೆ ಏನು ಕತ್ತೆ ಕಾಯ್ತಿದ್ರ ಅಂತ Syria ಆಡಳಿತವನ್ನ ಜನ ಕೇಳಿದ್ರು. ಸೊ ಅವರ ದೇಹವನ್ನ ಇಸ್ರೇಲಿಗೆ ಕೊಟ್ಟರೆ ಆತ ಹೀರೋ ಆಗಿಬಿಡ್ತಾನೆ, ಅಲ್ಲೊಂದು ದೊಡ್ಡ ಮೆಮೋರಿಯಲ್ ಆಗುತ್ತೆ, ಸ್ಮಾರಕ ಮಾಡಿಬಿಡ್ತಾರೆ, Syria ಆಗದು ಶಾಶ್ವತವಾಗಿ ಚುಚ್ಚುತ್ತಾ ಇರುತ್ತೆ ಅನ್ನೋ ಭಯ ಆಯಿತು. ಹೀಗಾಗಿ Syria ದ ಅವತ್ತಿನ ಅಧ್ಯಕ್ಷ ಅಮಿನ್ ಅಲ್ ಹಾಫೀಜ್ Eli Cohen ದೇಹವನ್ನು ಕೊಡೋಕೆ ಒಪ್ಪಲ್ಲ. ಅದಾದ್ಮೇಲೂ Syria ವನ್ನು ಆಳಿದ ನಾಯಕರು ಇದ್ರ ಬಗ್ಗೆ ಮಾತಾಡಲಿಲ್ಲ. ಆದರೆ Israel ಅವರಿಗೆ ಹಾಗೆ ಉಳ್ಕೊಳ್ಳೋ ಆಪ್ಷನ್ ಇರಲಿಲ್ಲ. ಯಾಕಂದರೆ ತನ್ನ ದೇಶದ ಅತಿ ದೊಡ್ಡ ಗೂಢಚರ, Israel ತಾಕತ್ತಿನ ಬಗ್ಗೆ ಜಗತ್ತಿಗೆ ಸಾರಿದ ನಾಯಕನಿಗೆ ಗೌರವ ಕೊಡಬೇಕು ಅಂದರೆ ಅವರಿಗೆ ಕಳೆಬರ ಹುಡುಕಬೇಕಾಗಿತ್ತು. ಹೀಗಾಗಿ ನಾ ಕೊಡೆ ನೀ ಬಿಡೆ ಅನ್ನೋ ಸೀಕ್ರೆಟ್ ಸಂಘರ್ಷ ಅಲ್ಲಿಂದ ಶುರುವಾಯಿತು. Eli Cohen ಸಮಾಧಿಗೆ ಎರಡು ರಾಷ್ಟ್ರಗಳ ನಡುವೆ ಯಾವ ರೀತಿ ಅಗೋಚರ ಯುದ್ಧ ನಡೆದಿದೆ ಅಂದರೆ, ಮೇ ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮಾರ್ಜೆ ಸ್ಕ್ವೇರ್ನಲ್ಲಿ ಎಲಿ ಕೋಹೆನ್ರನ್ನ ಸಾರ್ವಜನಿಕವಾಗಿ ಗಲ್ಲಿಗೇರಿಸಲಾಯಿತು. ಅದಕ್ಕೂ ಮುಂಚೆ ಅವರು ತಮ್ಮ ಧರ್ಮಗುರು ಅಂದರೆ ರಬಿಯನ್ನು ನೋಡೋಕೆ ಆಸೆ ವ್ಯಕ್ತಪಡಿಸಿದ್ರಂತೆ. ಅವರ ಪತ್ನಿಗೊಂದು ಲೆಟರ್ ಬರೆದಿದ್ರು. ಎಲ್ಲದಕ್ಕೂ Syria ಅವಕಾಶ ಕೊಟ್ಟಿತ್ತು. ಆದರೆ ನಂತರ ಅವರನ್ನ ಹತ್ಯೆ ಮಾಡಿದ ನಂತರ ತುಂಬಾ ರಹಸ್ಯ ಜಾಗದಲ್ಲಿ ಅವರ ಕಳೇಬರವನ್ನು ಸಮಾಧಿ ಮಾಡ್ತು. ಇಲ್ಲಿ ತನಕ ಮೊದಲು ಅವರ ಸಮಾಧಿ ಮಾಡಿದ್ದು ಎಲ್ಲಿ ಅನ್ನೋ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ Israel ಹೇಗಾದರೂ ಮಾಡಿ ಆ ಸಮಾಧಿ ಹುಡುಕಬೇಕು ಅಂತ ತನ್ನ ಗೂಢಚರ ಪಡೆ ಇನ್ನಿತರ ಮೂಲಗಳ ಮೂಲಕ ಪ್ರಯತ್ನ ಪಡ್ತಾನೆ ಇತ್ತು. ಬಟ್ Syria ಇದಕ್ಕೂ ಅವಕಾಶ ಕೊಟ್ಟಿಲ್ಲ. Eli Cohen ಸಮಾಧಿಯನ್ನು ಬೇರೊಂದು ಕಡೆ ಸ್ಥಳಾಂತರ ಮಾಡಿದ್ರು. ಅದು ಸೂಕ್ತ ಅನ್ನಿಸ್ಲಿಲ್ಲ. ಹಾಗಾಗಿ ಇನ್ನೊಂದು ಕಡೆ ಸ್ಥಳಾಂತರ ಮಾಡಿದ್ರು. ಹೀಗೆ ಒಟ್ಟು ಮೂರು ಸಲ ಸಮಾಧಿ ಸ್ಥಳಾಂತರ ಆಯಿತು. ಈ ಬಗ್ಗೆ Syria ಮಾಜಿ ಅಧಿಕಾರಿ ಮಂತಿರ್ ಮೌಸಲಿ ಎರಡು ಸಾವಿರದ ಎಂಟರಲ್ಲಿ ಒಂದಷ್ಟು ಹೇಳಿಕೆ ಕೊಟ್ಟಿದ್ರು. ಇವರು ಯಾರು ಅಂದರೆ Syria ಅಧ್ಯಕ್ಷರಾಗಿದ್ದ ಹಫೆಜ್ ಅಲ್ ಅಸದ್, ಅಂದರೆ ಈಗ Russia ಗೆ ಓಡಿ ಹೋಗಿರೋ ಬಶರ್ ಅವರ ತಂದೆ ಇದ್ರಲ್ಲ, ಅವರಿಗೆ ಬ್ಯೂರೋ ಚೀಫ್ ಆಗಿದ್ರು. ಇಂಟರ್ವ್ಯೂ ಒಂದರಲ್ಲಿ ಮಾತನಾಡ್ತಾ, ಸಮಾಧಿಯನ್ನು ಒಂದು ಅಥವಾ ಎರಡು ದಿನಗಳ ನಂತರ ಬೇರೆ ಬೇರೆ ಕಡೆಗೆ ಸ್ಥಳಾಂತರ ಮಾಡಿರ್ಬೋದು. ಯಾಕಂದರೆ ಆಗ ನಮಗೆ ತುಂಬ ಭಯ ಇತ್ತು, Israel ಎಲ್ಲಿ ಸೇನೆ ನುಗ್ಗಿಸಿ ಬಾಡಿ ತಗೊಳುತ್ತೋ ಅನ್ನೋ ಆತಂಕ ಇತ್ತು. ಹಫೇಜ್ ಅಲ್ ಅಸದ್ Israel ಗೆ ಬಾಡಿ ಹಿಂತಿರುಗಿಸೋಕೆ ಮುಂದಾಗಿದ್ರು. ಆದರೆ ಅವರು ಅಧಿಕಾರಿಗಳನ್ನು ಕೇಳಿದಾಗ ನಮಗೂ ಗೊತ್ತಿಲ್ಲ ಸರ್ ಅಂತ ಹೇಳಿಬಿಟ್ರು ಅಂತ ಆ ಮಾಜಿ ಸೇನಾಧಿಕಾರಿ ಹೇಳಿದರು. ಏನು ಎರಡು ಸಾವಿರದ ಏಳರಲ್ಲಿ Israel ಅಸದ್ ಸರ್ಕಾರಕ್ಕೆ ರಿಕ್ವೆಸ್ಟ್ ಕಳಿಸಿ ಆತನ ಕಳೇಬರವನ್ನು ಕೇಳ್ತು. ಇದರ ಬಗ್ಗೆ ನಮಗೇನು ಗೊತ್ತಿಲ್ಲ ಅಂತ Syria ಆಗಲೂ ಕೂಡ ಉತ್ತರಿಸ್ತು. ಈ ಟೈಮ್ನಲ್ಲಿ ಟರ್ಕಿ ಮೀಡಿಯೇಟರ್ ಆಗಿ ಕೆಲಸ ಮಾಡೋಕ್ಕೆ ಮುಂದಾಗಿತ್ತು ಅನ್ನೋ ರಿಪೋರ್ಟ್ಸ್ ಇವೆ. ಆದರೆ ಆ ಮಾತುಕತೆಯೂ ಮುಂದುವರಿಲಿಲ್ಲ. ಬಳಿಕ Israel ಸರ್ಕಾರ ಇದರ ಬಗ್ಗೆ ಹೆಚ್ಚು ಬಹಿರಂಗವಾಗಿ ಮಾತನಾಡೋಕೆ ಹೋಗಲಿಲ್ಲ. ಹೀಗಾಗಿ Eli Cohen ಅವರ ಮನೆಯವರು ಸಮಾಧಿಗಾಗಿ ಆಂದೋಲನ ಮಾಡಿದ್ರು. ಮೊದಲಿಗೆ Eli Cohen ಅವರ ಸಹೋದರರಾದ ಅಬ್ರಹಾಂ ಮತ್ತು ಮೌರಿಸ್ ಕೊಹೆನ್ ಇದನ್ನು ಮುನ್ನಡೆಸ್ತಾ ಇದ್ರು. ಅವರು ತೀರ್ಕೊಂಡ ನಂತರ Eli Cohen ಪತ್ನಿ ನಾದಿಯಾ ಇದರ ಪರವಾಗಿ ಹೋರಾಟ ಮಾಡ್ತಿದ್ರು. ಎರಡು ಸಾವಿರದ ಹನ್ನೊಂದರಲ್ಲಿ ಅಂದರೆ Syria ದಲ್ಲಿ ನಾಗರಿಕ ಸಂಘರ್ಷ ಶುರುವಾದ ನಂತರ ಅಮೆರಿಕ ಸಹಾಯ ಪಡೆದು ಸಮಾಧಿ ಹುಡುಕ್ತೀವಿ ಅಂತ ಹೇಳಿದ್ರು. ಆದರೆ ಅಲ್ಲೂ ಸಕ್ಸಸ್ ಸಿಗಲಿಲ್ಲ. ಈ ನಡುವೆ ಎರಡು ಸಾವಿರದ ಹದಿನಾರರಲ್ಲಿ Eli Cohen ಅವರ ದೇಹ ಮರಣದಂಡನೆ ನಂತರ ಏನಾಯಿತು ಅನ್ನೋ ಬಗ್ಗೆ ಸಿರಿಯನ್ ಆರ್ಟ್ ಟ್ರೆಷರ್ಸ್ನ ಒಂದು ಗುಂಪು ಒಂದು ಫೇಸ್ಬುಕ್ ಪೋಸ್ಟ್ ಹಾಕಿತ್ತು. ಅದರಲ್ಲಿ ಎಲಿ ಅವರ ಸಾವಿನ ನಂತರದ ಒಂದಷ್ಟು ಇಮೇಜಸ್ ಸಿಕ್ಕಿದ್ವು. ಆದರೆ ಅವರನ್ನು ಎಲ್ಲಿ ಮಣ್ಣು ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಲಿಲ್ಲ.
ಎರಡು ಸಾವಿರದ ಹದಿನೆಂಟರ ಜುಲೈನಲ್ಲಿ ಅಚ್ಚರಿ ಅನ್ನೋ ಹಾಗೆ Israel ಸರ್ಕಾರ Eli Cohen ಅವರ ವಾಚ್ ಸಿಕ್ಕಿದೆ ಅಂತ ಅನೌನ್ಸ್ ಮಾಡ್ತು. ಈಗ ಚಿತ್ರದಲ್ಲಿ ನೋಡ್ತಿದ್ದೀರಲ್ಲ, ಇದೇ ವಾಚ್. ಆದರೆ ಇದು ಹೇಗೆ ಸಿಕ್ತು, ಯಾರು ಕೊಟ್ಟರು ಅನ್ನೋದ್ರ ಬಗ್ಗೆ ಇಲ್ಲಿ ತನಕ ಅವರು ಹೇಳಲಿಲ್ಲ. ಇದು ಶತ್ರುಗಳ ಕೈಲಿತ್ತು ಅಂತಷ್ಟೇ ಹೇಳಿ ಸುಮ್ಮನಾಗಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಮಾಧಿ ಆಗಿದ್ದಿತ್ತು Russia. ಎಸ್, ಈ ರೀತಿ Israel ನಾನಾ ರೀತಿ ಪ್ರಯತ್ನ ಮಾಡ್ತಿದ್ರೆ ಅತ್ತ Syria ರಾಜಧಾನಿ ದಮಾಸ್ಕಸ್ನಲ್ಲಿ Russia ಸಮಾಧಿಯನ್ನೇ ಅಗದಿತ್ತು. ಪ್ಯಾಲೆಸ್ತೇನಿಗಳಿದ್ದ ಯಾರ್ಮೋಕ್ ರೆಫ್ಯೂಜಿ ಕ್ಯಾಂಪ್ನಲ್ಲಿ ಒಂದಷ್ಟು ಸಮಾಧಿಗಳನ್ನು ತೆಗೆದು ಡಿ ಎನ್ ಎ ಟೆಸ್ಟ್ ಮಾಡೋಕೆ ಮುಂದಾಗಿತ್ತು. Russia ಯಾಕೆ ಈ ಕೆಲಸ ಮಾಡಿತು ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಇಲ್ಲ. ಆದರೆ ಅಸದ್ ಸರ್ಕಾರಕ್ಕೆ ಬೆಂಬಲವಾಗಿದ್ದ Russia ಇಲ್ಲಿ ಗಟ್ಟಿಯಾಗಿ ನೆಟ್ವರ್ಕ್ ಹೊಂದಿತ್ತು. ಹೀಗಾಗಿ ಇಸ್ರೇಲೇ Russia ವನ್ನು ಸಂಪರ್ಕ ಮಾಡಿ Eli Cohen ಸಮಾಧಿ ಹುಡುಕೋಡಿ ಅಂತ ಕೇಳಿತ್ತು ಅಂತ ಸಾಕಷ್ಟು ಪ್ಯಾಲೆಸ್ತೀನಿ ಅಧಿಕಾರಿಗಳು ಆಗ ಹೇಳಿದರು. ಆದರೆ ಯಾರ ಕಡೆಯಿಂದಲೂ ಇದರ ಬಗ್ಗೆ ಅಧಿಕೃತವಾಗಿ ಏನೂ ಪ್ರತಿಕ್ರಿಯೆ ಬರಲಿಲ್ಲ. ಆದರೆ ಅವತ್ತೂ ಪ್ರಧಾನಿಯಾಗಿದ್ದ ಬೆಂಜಮಿನ್ ನೆತನ್ಯಾಹು Eli Cohen ಕಳೆಬರ ತಂದೆ ತರ್ತೀವಿ ಅಂತ ಹೇಳಿದ್ರು. ಆ ಮಾತಾಡಿ ಮೂರ್ನಾಲ್ಕು ವರ್ಷ ಆಗಿದೆ. ಆದರೆ ಈಗ Israel Syria ದಲ್ಲಿ Eli Cohen ಸಮಾಧಿ ಹುಡುಕೋಕೆ ಹೊಸ ಕಾರ್ಯಾಚರಣೆ ಮಾಡಿದೆ. ಸದ್ಯ Syria ದಲ್ಲಿ ಅಸದ್ ಸರ್ಕಾರ ಪತನ ಆಗಿರೋದ್ರಿಂದ ಅಲ್ಲಿ ರಾಜಕೀಯ ಅಸ್ಥಿರತೆ ಇದೆ. ಮೇಲಾಗಿ ಅಮೆರಿಕದ ಸಿಂಪತಿ ಹೊಂದಿರೋ ಬಂಡುಕೋರರಿದ್ದಾರೆ ಅಧಿಕಾರದಲ್ಲಿ. ಸೊ ಈಗ ಯಾವುದೇ ಜಾಗಕ್ಕೆ ಬೇಕಾದರೂ ನುಗ್ಗಿ ಅನುಮಾನಾಸ್ಪದ ಸಮಾಧಿಗಳನ್ನು ಅಗದು ನೋಡೋಕೆ Israel ಗೆ ಒಂದು ಓಪನ್ ಮೈದಾನ ಸಿಕ್ಕಿಬಿಟ್ಟಿದೆ. ಈಗ ಆಲ್ರೆಡಿ Syria ದ ಸ್ಥಳೀಯರೊಂದಿಗೆ Israel ಮಾತುಕತೆ ಶುರು ಮಾಡಿದೆ ಅಂತ Middle East ನ ಮಾಧ್ಯಮಗಳು ವರದಿ ಮಾಡಿವೆ. ಹಾಗೆ ಹೊರ ರಾಷ್ಟ್ರಗಳ ಸಹಾಯವನ್ನು ಪಡೆದು ಈ ಹಿಂದಿನ ಸರ್ಕಾರದ ದಾಖಲೆಗಳು, Syria ಸರ್ಕಾರದಲ್ಲಿದ್ದ ಮಾಜಿ ಅಧಿಕಾರಿಗಳು ಅವರ ಕುಟುಂಬಸ್ಥರನ್ನ ಕಾಂಟ್ಯಾಕ್ಟ್ ಮಾಡ್ತಿದೆ ಅಂತ ಗೊತ್ತಾಗಿದೆ. ಅಷ್ಟಾದರೂ ಕೂಡ Israel ಗೆ ಸುಲಭ ಇಲ್ಲ. ಯಾಕಂದರೆ ಬಶರ್ ಆಪ್ತರೊಬ್ಬರು ನಿಜವಾಗಿಯೂ ಅಸದ್ ಫ್ಯಾಮಿಲಿಗೆ, ಅಂದರೆ Syria ವನ್ನು ಐದು ದಶಕ ಆಳದವರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದರು. ಸೊ ಜನಸಾಮಾನ್ಯರಿಗೆ ಹೇಗೆ ಗೊತ್ತಿರುತ್ತೆ ಅನ್ನೋ ಅನುಮಾನ ಇದೆ. ತುಂಬ ಸೀಕ್ರೆಟ್ ಆಗಿ ಸಮಾಧಿ ಮಾಡಿರೋದ್ರಿಂದ ಇದು ಕೆಲವೇ ಕೆಲವು ಅಂದಿನ ಟಾಪ್ ಅಧಿಕಾರಿಗಳಿಗೆ ಮಾತ್ರ ಗೊತ್ತಿದ್ದಿರಬಹುದು, ಹಾಗೂ ಗೊತ್ತಿರೋ ಅಧಿಕಾರಿಗಳು ಅವರ ಫ್ಯಾಮಿಲಿಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿರದೇನೂ ಇರಬಹುದು ಅನ್ನೋ ಥರದಲ್ಲೆಲ್ಲ ಇದೆ. ಆದರೆ ಇಂಥ ಎಷ್ಟೇ ಅನುಮಾನ ಇದ್ರೂ ಕೂಡ Israel ನಮ್ಮ Mossad ನ ಸಿಂಹ Eli Cohen ಅವರ ಸಮಾಧಿ ನಮಗೆ ಬೇಕೇ ಬೇಕು ಅಂತ Syria ದಾದ್ಯಂತ ಅಗದು ಹುಡುಕ್ತಾ ಇದ್ದಾರೆ. ಅಸದ್ ಸರ್ಕಾರ Syria ದಲ್ಲಿ ಪತನ ಆದ ತಕ್ಷಣ, ಬಂಡುಕೋರರು ಬಂದ ತಕ್ಷಣ ಏರ್ ಸ್ಟ್ರೈಕ್ಗಳನ್ನು ಮಾಡಿ ಇಡೀ Syria ದಾದ್ಯಂತ ಅವರ ಎಲ್ಲ ಸೇನಾ ಸಾಮರ್ಥ್ಯವನ್ನು ನಾಶ ಮಾಡಿ ಹಾಕಿದ್ದಾರೆ Israel ನವರು. ಈಗ ಸಮಾಧಿಗಳನ್ನು ಅಗದು Eli Cohen ಕಳೆ ಬರೋಕ್ಕೋಸ್ಕರ ಹುಡುಕ್ತಾ ಇದ್ದಾರೆ. ಯಾಕೆ ಯಾಕೆ ಇಷ್ಟೊಂದು ಅಭಿಮಾನ Israel ಗೆ ಅಂದರೆ, ಇವತ್ತು Israel ಈ ಮಟ್ಟಕ್ಕೆ ಬೆಳೆದಿದೆ ಅಂದರೆ, ಶತ್ರುಗಳನ್ನು ಕುಂತಲ್ಲೇ ಹೆದರಿಸುತ್ತೆ ಅಂತ ಹೇಳಿದ್ರೆ ಸಾಕಷ್ಟು ಇಂತಹ ಕೊಹೆನ್ರಂತಹ ಗೂಢಚರರ ಕೊಡುಗೆ ಇದೆ. ಸ್ಪೈ ನೆಟ್ವರ್ಕ್ Israel ನ ದೊಡ್ಡ ಸ್ಟ್ರೆಂತ್. ಗೂಢಚರ ಅಂದ್ರೆ ಗೊತ್ತಲ್ಲ, ಅವರಿಗೆ ಯಾವ ರಾಷ್ಟ್ರಗಳಲ್ಲೂ ಕೂಡ ಗೌರವ ಸಿಗಲ್ಲ. ಸಿಕ್ಕಿಬಿದ್ದಾಗ ಏ ನಮ್ಗೆ ಅವ್ರಿಗೆ ಸಂಬಂಧ ಇಲ್ಲ ಅಂತ ಹೇಳಿ ಕೈ ತೊಳ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ Eli Cohen Israel ನವರೇ ಅನ್ನೋದು ಎಲ್ರಿಗೂ ಗೊತ್ತು. ಹೀಗಾಗಿ ಅವರ ಸಮಾಧಿಗಾಗಿ Syria ವನ್ನು ಕಂಪ್ಲೀಟ್ ಆಗಿ ಸ್ಕ್ಯಾನ್ ಮಾಡ್ತಾ ಇದೆ ಯಹೂದಿ ರಾಷ್ಟ್ರ Israel.
ಇದರ ಬಗ್ಗೆ ಮಾತನಾಡಿರೋ Eli Cohen ಪತ್ನಿ Nadia Cohen, ಎಲಿ ಅವರ ಅವಶೇಷಗಳನ್ನು Syria ದಲ್ಲಿ ಬಿಡೋಕೆ ನನಗೂ ಇಷ್ಟ ಇಲ್ಲ. ಸದ್ಯ ಅಲ್ಲಿ ಪ್ರಕ್ಷುಬ್ಧತೆ ಇರೋ ಕಾರಣ ಸಮಾಧಿ ಹುಡುಕಿ ನನ್ನ ಪತಿಯ ಕಳೇಬರ ತರುವ ವಿಶ್ವಾಸ ಇದೆ. Syria ಜನ ಶಾಂತಿಯಿಂದ ಇರಲಿ, ಆದರೆ ನನ್ನ ಪತಿಯ ದೇಹದ ಕಳೆಬರವಾದರೂ ನನಗೆ ಬೇಕು. ಅರವತ್ತು ವರ್ಷಗಳಿಂದ ನಾನು ಪ್ರತಿ ಕ್ಷಣ ಅದರ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀನಿ. ಹುಡುಕಿ ಕೊಟ್ಟರೆ ನನಗೂ ನೆಮ್ಮದಿಯಾಗತ್ತೆ ಅಂತ ಈಗ ವೃದ್ಧೆಯಾಗಿರೋ ಅವರು ಆ ಮಹಿಳೆ ಹೇಳ್ಕೊಂಡಿದ್ದಾರೆ. Thank you so much. Eli Cohen ಬಗ್ಗೆ ನಾವು ಈ ಹಿಂದೆ ಮಾಡಿರೋ ರಿಪೋರ್ಟ್ನ ಲಿಂಕ್ ಇಲ್ಲಿದೆ, ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿ ನೋಡ್ಬೋದು. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.